Welcome to Vasavi Club Kelamangalakಕ್ಕೆ ಸ್ವಾಗತ ಸುಸ್ವಾಗತ. ಮತ್ತು ಈ ದಿನ ನಾನು ಚಿಕ್ಕ ತಿರುಪತಿಗೆ ಬಂದಿದ್ದೇನೆ. ಬೆಂಗಳೂರಿಗೆ ನಲ್ವತ್ತು ಕಿಲೋಮೀಟರ್ ದೂರ ಆಗುತ್ತೆ, ಹೊಸೂರಿನಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರ ಆಗ್ಬೋದು. ಆ ಕೋಲಾರ ಡಿಸ್ಟಿಕ್ಟು ಮಾಲೂರು ತಾಲೂಕಿನ ಹತ್ತಿರ ಇದೆ ಇದು. ಇದು ಚಿಕ್ಕ ತಿರುಪತಿಯ ಮಹಾದ್ವಾರ. ಇಲ್ಲಿ ಗೆ ಈ ದೇವಸ್ಥಾನಕ್ಕೆ ಸ್ಥಳ ಮಹಾತ್ಮೆ ಕೂಡ, ಸ್ಥಳ ಪುರಾಣ ಕೂಡ ಇದೆ. ಮತ್ತು ಒಂದು ನೂರು ಮೀಟರ್ ದೂರ ಹೋದರೆ ಅಲ್ಲಿ ರಾ ಗೋಪುರ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಂದಲೇ ನಾವು ಒಳಗಡೆಗೆ ಹೋಗಬೇಕಾಗುತ್ತೆ. ಇದು ಸ್ಥಳ ಪುರಾಣ ಏನಪ್ಪ ಅಂದರೆ, ಇದು ಈ ದೇವಸ್ಥಾನವನ್ನು ಅಗ್ನಿದೇವರೇ ಪ್ರತಿಷ್ಠಾಪನೆ ಮಾಡಿರುವ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಒಂದು ಸಾರಿ ವಿಷ್ಣುವು ಅಗ್ನಿದೇವರಿಗೆ ಕಾಣಿಸ್ಕೊಂಡು ಶಾಪ ವಿಮೋಚನೆಯನ್ನು, ಅಗ್ನಿದೇವರಿಗೆ ಶಾಪ ಇರುತ್ತೆ, ಆ ಆ ಶಾಪ ವಿಮೋಚನೆಯನ್ನು ಮಾಡಿ ಈ ದೇವಸ್ಥಾನವನ್ನು ಪ್ರತಿಷ್ಠೆಯನ್ನು ಮಾಡು ಅಂತ ಹೇಳ್ತಾರೆ. ಆಗ ಈ ಅಗ್ನಿದೇವರು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಪು ದೇವಸ್ಥಾನ. ಮತ್ತು ಈ ಚೋ ಇದು ಚೋಳರ ಕಾಲದಲ್ಲಿ ಪುನರ್ನಿರ್ಮಾಣ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಎದುರುಗಡೆ ಇರೋದು ಧ್ವಜಸ್ತಂಭ. ಈ ಧ್ವಜಸ್ತಂಭವನ್ನು ನೋಡಿಕೊಂಡು ನಾವು ಎಡಗಡೆಗೆ ಹೋದರೆ ಎಡಗಡೆ ಹೋಗಿ ಎಡಗಡೆಯಿಂದ ಒಳಗಡೆ ಕ್ಯೂನಲ್ಲಿ ಹೋಗಿ ದೇವ ದೇವರ ದರ್ಶನವನ್ನು ಮಾಡಬೇಕು. ಈ ದೇವಸ್ಥಾನದಲ್ಲಿ ಚೈತ್ರ ಮಾಸ ಪುಬ್ಬ ನಕ್ಷತ್ರದಲ್ಲಿ ಬ್ರಹ್ಮೋತ್ಸವವು ನಡೆಯುತ್ತದೆ. ಶ್ರಾವಣ ಶನಿವಾರದಂದು ಕೂಡ ತುಂಬ ವಿಶೇಷವಾಗಿ ಪೂಜೆಗಳು ನಡೆಯುತ್ತವೆ ಮತ್ತು ತುಂಬ ಜನ ಭಕ್ತಾದಿಗಳು ಅಲ್ಲಿಗೆ ಬರ್ತಾ ಇರ್ತಾರೆ. ಮತ್ತು ನಾವು ಈಗ ತಿರುಮಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗೋದಿಲ್ಲ ಅಂತಂದರೆ ಅನ್ನೋರು ಕೂಡ ಇಲ್ಲಿಗೆ ಬಂದು ದರ್ಶನವನ್ನು ಮಾಡ್ತಾರೆ. ಈ ದೇ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಯು ಶ್ರೀದೇವಿ ಭೂದೇವಿ ಸಮೇತ ಅಭಯ ಹಸ್ತವನ್ನು ನೀಡಿ ದರ್ಶನವನ್ನು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ದೇವ್ರ ಫೋಟೋನ ತೆಗೆಯೋ ಹಾಗಿಲ್ಲ ಒಳಗಡೆ, ಅದಕ್ಕೆ ಆ ಒಳಗಡೆ ಏನನ್ನು ತೋರಿಸ್ತಾ ಇಲ್ಲ, ಈಚೆಗಡೆ ಮಾತ್ರ ಇದನ್ನೆಲ್ಲ ತೋರಿಸ್ತಾ ಇದ್ದೇನೆ. ಮತ್ತು ಅಲ್ಲಿಂದ ನಾವು ಹೊರಗಡೆ ಬಂದರೆ ಇಲ್ಲಿ ರಾಜಗೋಪುರ ಕಾಣಿಸ್ತಾ ಇದೆ ನೋಡಿ. ಆ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ, ಈಗ ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಓಂ ನಮೋ ವೆಂಕಟೇಶಾಯ.